ಅತಿ ಕಡಿಮೆ ಬೆಲೆಯಲ್ಲಿ Honda i twenty Alto ಮಾರಾಟಕ್ಕೆ ಬಂದಿದೆ. ಹೌದು ಫ್ರೆಂಡ್ಸ್, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಹೌದು, ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ.
ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಮಾಹಿತಿಯನ್ನು ಬೇಕಾದಲ್ಲಿ ಈ ವಿಡಿಯೋನ ಕೊನೆ ತನಕ ನೋಡಿ, ಯಾವುದೇ ರೀತಿ ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ನಿಮಗೆ ಮಾಹಿತಿ ದೊರಕುವುದಿಲ್ಲ. ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋದ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಬೈಕ್ ಅಥವಾ ಕಾರ್ ಬೇಕಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಮಾಹಿತಿ ದೊರಕುತ್ತದೆ. ಅದಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಎಲ್ಲ ಮಾಹಿತಿಗೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿ. ಮತ್ತು ಈ ಗಾಡಿ ಬೇಕಾದಲ್ಲಿ ನೀವೇ ಹೋಗಿ ಡೈರೆಕ್ಟ್ ಹೋಗಿ ಒಂದು ಸಲ ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ. ಗೂಗಲ್ ಪೇ, ಫೋನ್ಪೇ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಅವಶ್ಯಕತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ಹೋಗಿ ಕಾರನ್ನು ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬರಬೇಡಿ. ಅದಕ್ಕೋಸ್ಕರ ಈ ವಿಡಿಯೋದ ಈ ವಿಡಿಯೋದಲ್ಲಿ ಡೀಲರ್ ಅಥವಾ ಓನರ್ನ ನಂಬರ್ ಹಾಕಿರುತ್ತೇನೆ. ಅದಕ್ಕೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿದರೆ ಮಾತ್ರ ನಿಮಗೆ ತಿಳಿಯುತ್ತದೆ. ಈಗ ಈ ಗಾಡಿಯ ಓನರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಾಂ, ಹೇಳಿ.
Sir, Honda i twenty ಮಾರಾಟಕ್ಕಿದೆಯಾ?
ಹೌದು ಸರ್.
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಅದು ಟೂ ತೌಸಂಡ್ ಟೆನ್ ಮಾಡಲು, I twenty Asta ಅದು.
ಓಕೆ, ಎಷ್ಟನೇ ಓನರ್ ಗಾಡಿ ಸರ್?
ಅದು ಟೂ ತೌಸಂಡ್ ಟೆನ್ ಮಾಡಲು.
ಎಷ್ಟನೇ ಓನರ್?
ಓನರ್ ಬಂದು ಥರ್ಡ್ ಓನರ್ ಆಗಿದೆ ಅದು.
Okay ಓಕೆ ಸರ್, ಕಂಡೀಷನ್ ಹೇಗಿದೆ ಸರ್ ಕಾರಿಂದು?
ರೀಸೆಂಟಾಗಿ ಟ್ರಾನ್ಸ್ಫರ್ ಆಗಿದೆ. ಕಂಡೀಷನ್ ಎಲ್ಲ showroom maintenance.
Okay sir, tyre ಎಷ್ಟು ಪರ್ಸೆಂಟ್ ಇದೆ?
ಟೈರ್ ಫಿಫ್ಟಿ ಪರ್ಸೆಂಟ್ ಇದೆ ಟೈರು.
ಸರ್, ಏನಾರು ಸ್ಕ್ರ್ಯಾಚ್ ಏನಾದ್ರು ಡ್ಯಾಮೇಜ್ ಇತ್ತಾ ಸರ್?
ಇಲ್ಲ ಇಲ್ಲ, ಏನಿಲ್ಲ. ಗಾಡಿ ಟಾಪ್ ಟು ಬಾಟಮ್ ಒರಿಜಿನಾಲಿಟಿ ಇದೆ.
ಓಕೆ, ಏನಾದ್ರು ಲೋನ್ ಇತ್ತಾ ಸರ್ ಕಾರ್ ಮೇಲೆ?
ಲೋನ್ ಗೀನ್ ಏನೂ ಇಲ್ಲ ಸರ್. ಎಲ್ಲ ಕ್ಲಿಯರ್ ಆಗಿದೆ, ಕ್ಲಿಯರ್ ಇದೆ. ಲೋನ್ ಗೀನ್ ಏನಿಲ್ಲ ಅದ್ರ ಮೇಲೆ.
ಏನಾದ್ರು ಕೇಸ್ ಇತ್ತಾ ಸರ್?
ಇಲ್ಲ ಇಲ್ಲ, ಏನೂ ಇಲ್ಲ.
ಏನೂ ಇಲ್ವಾ?
ಹ್ಞೂ.
ಎಷ್ಟು ರನ್ನಿಂಗ್ ಎಷ್ಟು ಓಡಿದೆ ಸರ್?
ರನ್ನಿಂಗ್ ಒಂದು ಲಕ್ಷದ ಒಂಬತ್ತು ಸಾವಿರ ಜೆನ್ಯೂನಾಗಿ ಓಡಿದೆ.
ಓಕೆ ಸರ್, ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಇತ್ತಾ ಕಾರ್ ಮೇಲೆ?
ಇಲ್ಲ, ಎಲ್ಲ ಕಂಪ್ನಿ ಮ್ಯಾಗ್ ವೀಲು, ಕಂಪ್ನಿ ಎಲ್ಲ ಸಿಸ್ಟಮ್ ಇದೆ ಹಂಗೆ.
ಓಕೆ ಸರ್. ಸರ್, ನೀವು ಓನರಾ ಡೀಲರಾ ಸರ?
ಆ್ಯಕ್ಚುಲಿ ನಾವು ಓನರು.
ಓನರಾ?
ಹೌದೌದು.
ಸರ್, ಆರ್ ಸಿ ಕಾರ್ಡಲ್ಲಿ ಯಾರ ಹೆಸರಿದೆ?
ಸರ್, ಆರ್ ಸಿ ಕಾರ್ಡು ನಮ್ಮ ಒಬ್ಬರು ಸಿಸ್ಟರ್ ಹೆಸರು ಮೇಲಿದೆ.
ಓಕೆ ಸರ್. ಸರ್, ಟ್ರಾನ್ಸ್ಫರ್ ನೀವೇ ಮಾಡ್ತೀರಾ ಅಲ್ಲ ಅವರೇ ಮಾಡ್ಕೊಳ್ಬೇಕಾ?
ಟ್ರಾನ್ಸ್ಫರು ನೋಡೋಣ, ಗಾಡಿ ವ್ಯಾಪಾರ ಮಾಡಲಿ, ಅದು ಯಾವ ಥರ ವ್ಯಾಪಾರ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್.
ಓಕೆ, ಟ್ರಾನ್ಸ್ಫರ್ ಯಾವ ಥರ ಹೇಳ್ತೀರಾ ಆ ಥರನಾ?
ಹೌದೌದು.
Okay sir. Sir, location?
Location Bengaluru.
Bengaluru, ಬೆಂಗಳೂರಲ್ಲಿ ಎಲ್ಲಿ?
Chandra Bengaluru Chandra layout.
Okay sir, ಗಾಡಿಗೆ ಎಷ್ಟು ಅಮೌಂಟ್ ಹೇಳ್ತಾ ಇದ್ದೀರಾ?
ಎರಡು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ.
ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ ಸರ್?
ಖಂಡಿತ ಖಂಡಿತ ಮಾಡೋಣ.
ಓಕೆ ಸರ್, ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
Okay okay.
ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ ಸರ್.
ಓಕೆ ಓಕೆ ಖಂಡಿತ.
Okay okay.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾ? ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ ಮತ್ತು ಒಂದು ಯೂಟ್ಯೂಬ್ನ ಲಾಂಗ್ ವಿಡಿಯೋ ಒಂದು ನನಗೆ ಸೆಂಡ್ ಮಾಡಿ, ಯಾಕೆಂದರೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋಕೆ. ನನ್ನ ನಂಬರ್ ತಿಳಿದಿದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅಥವಾ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿರುತ್ತೇನೆ. ಅದುವೇ ನನ್ನ ನಂಬರ್. ನನ್ನ ನಂಬರಿಗೆ ಕರೆ ಅಥವಾ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡುತ್ತೇನೆ. ರಿಪ್ಲೈ ಕೊಟ್ಟ ತಕ್ಷಣ ನೀವು ಆ ನಿಮ್ಮ ಕಾರ್ ಅಥವಾ ಬೈಕಿನ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ಸೆಂಡ್ ಮಾಡಿ. ಸೆಂಡ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಗಾಡಿಯನ್ನು ಪ್ರಮೋಷನ್ ನಾನು ಮಾಡುತ್ತೇನೆ. ಮತ್ತಿಷ್ಟು ಮಾಹಿತಿಯಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತಿಷ್ಟು ಮಾಹಿತಿಯನ್ನು ನಿಮ್ಮ ಎದುರು ತರುತ್ತೇನೆ. ಅದಕ್ಕೋಸ್ಕರ ನನ್ನನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್.